ಮಗ ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. R C ಬಿನ ಇಷ್ಟಪಡ್ದಿರೋರು ಯಾರೂ ಇಲ್ಲ. ಆರ್ ಸಿ ಬಿ ಇರೋ ಕ್ರೇಜ್ ಎಲ್ಲೂ ಇಡೀ ವರ್ಲ್ಡ್ ಯಾವುದ್ರಲ್ಲೂ ಕ್ರೇಜ್ ಅಷ್ಟು ಯಾವ ಟೀಮ್ಗೂ ಇಲ್ಲ ಅಂತಲೇ ಹೇಳ್ಬೋದು. ಅದರಲ್ಲೂ ಇವಾಗ ರಿಂಕು ಸಿಂಗ್ ಬೇರೆ ಆರ್ ಸಿ ಬಿಗೆ ಆಡ್ತೀನಿ ಅಂತ ಒಂದು ಆಸೆ ಬೇರೆ ಇದೆ ಅಂತ. ಯಾಕೆಂದರೆ ಸಪೋಸ್ ಏನಾದರೂ ಕೆ ಕೆ ಆರ್ ಅವರು ರಿಂಕು ಸಿಂಗ್ ಏನಾದರೂ ಈ ಸೀಸನಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ರಿಟೈನ್ ಮಾಡ್ಕೊಂಡಿಲ್ಲ ಅಂದರೆ ಡೆಫಿನೆಟ್ಲಿ ನಾನು ಆರ್ ಸಿ ಬಿಗೆ ಆಡೋಕ್ಕೆ ಇಷ್ಟಪಡ್ತೀನಿ. The only reason R C ಬಿಲಿ ವಿರಾಟ್ ಕೊಹ್ಲಿ ಅವರು ಇದ್ದಾರೆ ಅನ್ನೋಕ್ಕೋಸ್ಕರ ಮಾತ್ರನೇ ನಾನು ವಿರಾ ಏನು ಆರ್ ಸಿ ಬಿಗೆ ಆಡ್ತೀನಿ ಅಂತ ಒಂದು ಬಿಗ್ ಸ್ಟೇಟ್ಮೆಂಟ್ ಬೇರೆ ಕೊಟ್ಬಿಟ್ಟಿದ್ದಾರೆ ರಿಂಕು ಸಿಂಗ್ ಅವರು. ಆರ್ ಸಿ ಬಿ ಅಂದ್ರೆ ಕ್ರೇಜ್ ಗುರು, ಆರ್ ಸಿ ಬಿನ ಇಷ್ಟಪಡದಿರೋರು ಯಾರು ಇಲ್ಲ. ಸೊ ನೀನು ಇಷ್ಟಪಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳೋದು. ಇನ್ನೊಂದು ನೆಥನ್ ಲ್ಯಾನ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನಂದ್ರೆ Australia India versus Australia Border Gavaskar ಟ್ರೋಫಿಗೆ ready ಆಗಿದೆ. ಅದರಲ್ಲಿ ಹತ್ತು ವರ್ಷದಿಂದ ಒಂದು ರಿವೆಂಜ್ ತೀರಿಸ್ಕೊಳ್ಳೋದಿದೆ ಇಂಡಿಯಾ ಮೇಲೆ, ಅದನ್ನ ನಾನು ಇವಾಗ ತೀರಿಸ್ಕೊಂತೀನಿ. ಹತ್ತು ವರ್ಷದಿಂದ ಕಾಯ್ತಾ ಇದ್ದೀನಿ, ಅದಕ್ಕೆ ನಮ್ಮ ತವರು ನೆಲದಲ್ಲೇ ಇಂಡಿಯಾಗೆ ಮುಟ್ ನೋಡ್ಕೊತಾರ ರಿವೆಂಜ್ನ ಕೊಡ್ತೀವಿ ಅಂತಾನು ಹೇಳ್ಬಿಟ್ಟಿದ್ದಾರೆ ಬಾರ್ಡರ್ ಗವಾಸ್ಕರ್ ಸುನಿಲ್ ಗವಾಸ್ಕರ್ ಟ್ರೋಫಿಗೆ. ಸೊ ಇದಾಗುತ್ತಾ ಇಲ್ವಾ ಅಂತ ನೋಡೋಣ. ನತಾನ್ ಲ್ಯಾನ್ ಅವರ ಆಸೆ ಈಡೇರ್ಲಿ, ಬೇಡ ಈಡೇರ್ಲೂಬಾರ್ದು ಅಂತಾನೆ ಹೇಳ್ತೀನಿ. ಸೊ ಫೈನಲ್ ಆಗಿ ನಮ್ಮ ಇಂಡಿಯಾದವರು ಬಾರ್ಡರ್ ಗವಾಸ್ಕರ್ ಟ್ರೋಫಿ ಗೆದ್ದು ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.